Hello everyone, welcome to Spark by Sona. Dear children, as you know, there have been several inventions on India before independence. But after independence, things have changed. Do you know the reason for this change? ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮಗೆ ತಿಳಿದಂತೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಭಾರತದ ಮೇಲೆ ಅನೇಕ ಆಕ್ರಮಣಗಳು, ದಾಳಿಗಳು ನಡೆದಿವೆ. ಆದರೆ ಸ್ವಾತಂತ್ರ್ಯದ ನಂತರ ಪರಿಸ್ಥಿತಿ ಬದಲಾಯಿತು ಅಲ್ವಾ? ಅದಕ್ಕೆ ಕಾರಣಗಳು ಏನು ಅಂತ ಗೊತ್ತಾ ನಿಮಗೆ? ಬನ್ನಿ ಹಾಗಾದರೆ ಈ ಕಾರಣಗಳು ಏನು ಅನ್ನೋದನ್ನು ನಮ್ಮ ರಕ್ಷಣಾ ಪಡೆ, Defense Force ಅನ್ನುವಂಥ ಲೆಸನ್ನಲ್ಲಿ ಕಲಿಯೋಣ. 7th Standard, Chapter 23, Defence Force. Introduction. The lesson deals with our defense force, their functions, divisions, training centers, modern weapons, headquarters, etc. In addition, the lesson introduces the Parliamentary Defense Force Auxiliary, Parliamentary Defense Forces, Auxiliary Defense Forces and Civil Defense. ಈ ಅಧ್ಯಾಯದಲ್ಲಿ ನಾವು ನಮ್ಮ ರಕ್ಷಣಾ ಪಡೆಗಳ ಕಾರ್ಯಗಳು, ವಿಭಾಗಗಳು, ತರಬೇತಿ ಕೇಂದ್ರಗಳು, ಅತ್ಯಾಧುನಿಕ ಶಸ್ತ್ರಾಸ್ತ್ರ ಕೇಂದ್ರ, ಕಚೇರಿ ಮುಂತಾದವುಗಳ ಪರಿಚಯವನ್ನು ಮಾಡ್ಕೊತೀವಿ. ಅದರ ಜೊತೆಗೆ ಪೂರಕ ರಕ್ಷಣಾ ಪಡೆಗಳು ಯಾವುದು, ಸಹಾಯಕ ರಕ್ಷಣಾ ಪಡೆಗಳಂದರೆ ಏನು, ನಾಗರಿಕ ರಕ್ಷಣಾ ಪಡೆಗಳ ಬಗ್ಗೆ ಈ ಪಾಠದಲ್ಲಿ ನಾವು ಕಲಿತೀವಿ. The first and the foremost duty of a country is to be defended itself from military attacks by foreign countries. This duty is given to Defense Force. Hence, the Defense Force play an important role. ದೇಶವನ್ನು ಪರಕೀಯರ ಅಂದರೆ ಬೇರೆಯವರ ಆಕ್ರಮಣಗಳಿಂದ ರಕ್ಷಿಸುವುದು ರಾಷ್ಟ್ರದ ಪ್ರಥಮ ಕರ್ತವ್ಯ ಆಗಿರುತ್ತೆ. ಈ ಕಾರ್ಯವನ್ನು ಮಾಡಲಿಕ್ಕೋಸ್ಕರನೇ ರಕ್ಷಣಾ ಪಡೆಗಳನ್ನು ನಾವು ನೇಮಿಸ್ತೀವಿ. ಆದ್ದರಿಂದ ರಕ್ಷಣಾ ಪಡೆಗಳ ಪಾತ್ರ ಏನಿದೆ ಅಂದರೆ ಡಿಫೆನ್ಸ್ ಫೋರ್ಸ್ನ ಪಾತ್ರ ಏನಿದೆ ಅದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. It is a matter of pride that India has a defence force which is disciplined, capable and valiant. After independence, whenever national integrity was threatened, India faced the challenge efficiently. For example, the Chinese and Pakistani aggression in the Kargil War, the Defense Force proved their willingness to sacrifice everything in the defense of our motherland. ನಮ್ಮ ಭಾರತವು ಶಿಸ್ತು, ಸಾಮರ್ಥ್ಯವನ್ನು ಹೊಂದಿದ ಮತ್ತು ಪರಾಕ್ರಮಶಾಲಿಯಾದ ರಕ್ಷಣಾ ಪಡೆಯನ್ನು ಹೊಂದಿದೆ. ಇದು ನಮಗೆಲ್ಲರಿಗೂ ಹೆಮ್ಮೆ ತರುವಂಥ ಒಂದು ವಿಷಯ.
ಸ್ವಾತಂತ್ರ್ಯ ಬಂದ ಮೇಲೆ ನಮ್ಮ ದೇಶದ ಐಕ್ಯತೆಗೆ ಸವಾಲುಗಳು ಅಂದರೆ ಪ್ರಾಬ್ಲಮ್ಸ್ ಎದುರಾದಾಗ ನಾವು ಅದನ್ನು ಹೇಗೆ ಸಮರ್ಥವಾಗಿ ಎದುರಿಸಿದ್ವಿ, ಅದು ಮೇಯ್ನಾಗಿ ಚೈನಾ ಮತ್ತು ಪಾಕಿಸ್ತಾನದ ದಾಳಿಗಳು. ನಮ್ಮ ಸೇನಾಪಡೆ ಏನಿದೆ ಅದು ಭಾರತಕ್ಕೋಸ್ಕರ ಅಂದರೆ ತಮ್ಮ ತಾಯ್ನಾಡಿಗೋಸ್ಕರ ಯಾವುದೇ ರೀತಿ ಕಷ್ಟ ಬಂದರೂ ಅದನ್ನು ಸಹಿಸಿ ತಾಯ್ನಾಡನ್ನ ರಕ್ಷಣೆ ಮಾಡುತ್ತೆ ಅನ್ನೋದನ್ನು ಕಾರ್ಗಿಲ್ ಯುದ್ಧದಲ್ಲಿ ಅವರು ಪ್ರೂವ್ ಮಾಡಿದ್ದಾರೆ. India has a border area of 15,200 kilometer and a coastal border of 17,516.60 kilometers. 25 to 30% of our budget is being reserved to meet the defense expenditure. ನಮ್ಮ ಭಾರತವು 15,200 ಕಿಲೋಮೀಟರ್ ಭೂಗಡಿಯನ್ನು ಅಂದರೆ ಭೂ ರೀತಿಯಲ್ಲಿ 7,516 ಕಿಲೋಮೀಟರ್ ಜಲಗಡಿ ಅಂತ ಹೇಳಿದರೆ ಸಮುದ್ರದ ಕೋಸ್ಟಲ್ ಏರಿಯಾವನ್ನು ಕೂಡ ಹೊಂದಿದೆ. ಎಲ್ಲ ಕಡೆ ನಮಗೆ ಬಾರ್ಡರ್ ಫೋರ್ಸ್ ಇದೆ. ದೇಶದ ರಕ್ಷಣಾ ವ್ಯವಸ್ಥೆಗೋಸ್ಕರ ಅಂದರೆ ಡಿಫೆನ್ಸ್ಗೋಸ್ಕರನೇ ಪ್ರತಿ ವರ್ಷ 25 ಇಂದ 30% ಅಷ್ಟು ಏನು ಅಮೌಂಟ್ ಇದೆ ಅದನ್ನು ರಿಸರ್ವ್ ಮಾಡಿ ಇಡಲಾಗತ್ತೆ. Of the defence force defending the borders of the country, preserving the integrity of the country, preventing smuggling and illegal activities across the borders. ನಮ್ಮ ದೇಶದ ರಕ್ಷಣಾ ಪಡೆಗಳ ಮುಖ್ಯ ಜವಾಬ್ದಾರಿಗಳು ಏನು ಅನ್ನೋದನ್ನು ನೋಡೋಣ. ದೇಶದ ಗಡಿ ಪ್ರದೇಶಗಳ ರಕ್ಷಣೆ ಮಾಡೋದು ಫಸ್ಟ್ ಒನ್. ಸೆಕೆಂಡ್ ಒನ್, ದೇಶದ ಸಮಗ್ರತೆಯನ್ನು ಅಂದರೆ ಇಂಟಗ್ರಿಟಿಯನ್ನು ಕಾಪಾಡೋದು. ಥರ್ಡ್ ಒನ್, ಕಳ್ಳ ಸಾಗಾಣಿಕೆ ಮತ್ತು ಕಾನೂನು ಬಾಹಿರ ವಿತೌಟ್ ಟ್ಯಾಕ್ಸ್ ಏನಾದರೂ ಥಿಂಗ್ಸನ್ನ ಇಂಡಿಯಾದಿಂದ ಬಾರ್ಡರ್ ಕ್ರಾಸ್ ಮಾಡಿ ಹೋಗುವಂಥ ಕೆಲಸಗಳಿದ್ರೆ ಅದನ್ನು ತಡೆಯುವಂಥದ್ದು. The President of India is the supreme commander of our defense force. Defense forces consist of three services: Army, Navy and Air Force. They participate in the Independence Day and Republic Day parade and display their capabilities. ಭಾರತದ ರಾಷ್ಟ್ರಪತಿಗಳೇನಿದ್ದಾರೆ ಅವರು ನಮ್ಮ ಈ ಮೂರೂ ರಕ್ಷಣಾ ಪಡೆಗಳ ಸರ್ವೋಚ್ಚ ಅಧಿಕಾರಿಯಾಗಿರ್ತಾರೆ, ಅಂದರೆ ಸುಪ್ರೀಂ ಕಮಾಂಡರ್ ಆಗಿರ್ತಾರೆ. ರಕ್ಷಣಾ ವ್ಯವಸ್ಥೆಯಲ್ಲಿ ಮೂರು ವಿಭಾಗಗಳಿವೆ. ಅದನ್ನೇನಂತಾರೆ ಅಂದರೆ ಆರ್ಮಿ, ನೇವಿ ಮತ್ತು ಏರ್ಫೋರ್ಸ್ ಅಂತ ಹೇಳ್ತಾರೆ. ಈ ನೌಕಾಪಡೆ ಇರ್ಬೋದು ಅಥವಾ ಭೂಸೇನೆ ಇರ್ಬೋದು ಅಥವಾ ವಾಯುಪಡೆ ಇರ್ಬೋದು, ಇವರು ಮೂರೂ ಪಡೆಗಳು, ರಕ್ಷಣಾ ಪಡೆಗಳು ನಮ್ಮ ಸ್ವಾತಂತ್ರ್ಯ ದಿನಾಚರಣೆ ದಿನ ಮತ್ತು ಗಣರಾಜ್ಯೋತ್ಸವದ ದಿನ ಪರೇಡ್ಗಳಲ್ಲಿ ತಮ್ಮ ಸೇನಾ ಸಾಮರ್ಥ್ಯವನ್ನು, ಅಂದರೆ ಅವ್ರಿಗೆ ಏನೆಲ್ಲ ಕೆಪಾಸಿಟೀಸ್ ಇದೆ, ಅದರಲ್ಲಿ ಅವರಲ್ಲಿರುವಂಥ ಮೆಷಿನರೀಸ್ ಇರ್ಬೋದು, ಅವರಲ್ಲಿರುವಂಥ ಕೆಪಾಸಿಟೀಸ್ ಇರುತ್ತೆ, ಅದನ್ನು ಅವರು ಪ್ರದರ್ಶನ ಮಾಡ್ತಾರೆ, ಅಂದರೆ ಡಿಸ್ಪ್ಲೇ ಮಾಡ್ತಾರೆ.